ಹದಿನೆಂಟನೇ ತಾರೀಖಿನಿಂದ ನಿಮ್ಮ ಹತ್ತಿರದ ಚಲನಚಿತ್ರ ಮಂದಿರದಲ್ಲಿ ಒಮ್ಮೆ ನೋಡಿದರೆ ಮತ್ತೊಮ್ಮೆ ಮತ್ತೊಮ್ಮೆ ನೋಡಿದರೆ ಮಗದೊಮ್ಮೆ ಮಗದೊಮ್ಮೆ ನೋಡಿದರೆ ಮತ್ತೆ ಮತ್ತೆ ನೋಡಬೇಕೆಂದೆನಿಸುವಂತ ಯಕ್ಷ ಚಲನಚಿತ್ರ ವೀರ ಚಂದ್ರಹಾಸ ಇತಿಹಾಸ ಇತಿಹಾಸದಲ್ಲೇ ಮೊಟ್ಟಮೊದಲ ಬಾರಿಗೆ ರವಿ ಬಸ್ರೂರು ಹಾಗೂ ತಂಡದವರು ನಿರ್ಮಿಸಿದ ಯಕ್ಷ ಚಲನಚಿತ್ರ ವೀರ ಚಂದ್ರಹಾಸ ವೀರ ಚಂದ್ರಹಾಸ ಚಂದ್ರಹಾಸ ನೋಡಲು ಮರೆಯದಿರಿ ಮರೆತು ನಿರಾಶರಾಗದೆ ತಾವು ಬನ್ನಿ ತಮ್ಮವರನ್ನೆಲ್ಲ ಕರೆತನ್ನಿ ನಿಮ್ಮ ಹತ್ತಿರದ ಚಲನಚಿತ್ರ ಮಂದಿರದಲ್ಲಿ ಇದೇ ಹದಿನೆಂಟನೇ ತಾರೀಖಿನಿಂದ ವೀರ ಚಂದ್ರ ಯಕ್ಷಗಾನಂ ವಿಶ್ವಗಾನ ವಿಶ್ವಗಾನಂ ಯಕ್ಷಗಾನಂ ಗೆಲ್ಗೆ ಯಕ್ಷಗಾನಂ ಬಾಳ್ಗೆ ಇದೇ ಹದಿನೆಂಟನೇ ತಾರೀಖಿನಿಂದ ನಿಮ್ಮ ಹತ್ತಿರದ ಚಿತ್ರ ಮಂದಿರದಲ್ಲಿ ಕ್ಷಣ ಕ್ಷಣಕ್ಕೂ ಕುತೂಹಲ ಕೆರಳಿಸುವಂತಹ ವೀರಚಂದ್ರ